ಭಂಡಾರಿ ಸಮಾಜದ ಒಂದು ಕ್ರೀಡಾಕೂಟ ಉಂಟು. ನನ್ನ ಮಗನಿಗೆ ಬರ್ಲಿಕ್ಕೆ ಹೇಳ್ತೇನೆ. ಈಗ 5 ಗಂಟೆಗೆ ಪ್ರೋಗ್ರಾಮ್ ಸ್ಟಾರ್ಟ್, ಇನ್ನೂ ರೆಡಿ ಆಗಲಿಲ್ಲ ನೋಡಿ ಅವನು.
ಈಗ ಮಿಸ್ ಮಾಡ್ತಿದ್ದೇನೆ, ಬೇಜಾರಾಗ್ತದೆ ನನಗೆ.
ಎಂತ? ಬಾಯ್ ಬಾಯ್ ಬಾಬಾ ಎರಡು.
ಬಾಯ್ ಬಾಯ್ ಬಾಬಾ ಮಯ್ಯ.
Hello, hi, welcome back to my YouTube channel. ಇವತ್ತು ನಮ್ಮ ಒಂದು ಭಂಡಾರಿ ಸಮಾಜದ ಒಂದು ಕ್ರೀಡಾಕೂಟ ಉಂಟು MGM ಗ್ರೌಂಡಲ್ಲಿ. ಅದಕ್ಕೆ ನನಗೆ ಗೆಸ್ಟ್ ಆಗಿ ಕರೆದಿದ್ದಾರೆ. ಈಗ 5 ಗಂಟೆಗೆ ಸಮಾರೋಪ ಸಮಾರಂಭ ಉಂಟು, ಹಾಗೆ ಅದಕ್ಕೆ ನಾನೀಗ ಹೊರಡ್ತಾ ಇದ್ದೇನೆ.
ಏನ್ ನಿಮ್ದು ಸ್ಪೀಚ್ ಇಲ್ವಾ?
ಸ್ಪೀಚ್ ಉಂಟಿರ್ಬೇಕು ಅಂಕಿತ, ಎಂತ ಮಾತಾಡೋದು ಗೊತ್ತಿಲ್ಲ. ನೋಡ್ಬೇಕು ಈಗ ಏನಾದ್ರೂ ಮಾತಾಡ್ಬೇಕಲ್ಲ ಗೆಸ್ಟ್ ಆಗಿ ಕರೆದ ಮೇಲೆ. ಸ್ಟೇಜ್ ಫಿಯರ್ ಎಲ್ಲ ಏನಿಲ್ಲ ನನ್ಗೆ, ಬಟ್ ಪ್ರಿಪೇರ್ ಏನಾಗ್ಲಿಲ್ಲ.
ಹಾ.
ಬಟ್ ಆನ್ ಸ್ಪಾಟ್ ಏನ್ ಬರ್ತದೆ ಅದಷ್ಟು ಮಾತಾಡಿ ಬರುವ ಅಂತ ಇದ್ದೇನೆ. ನೀನು ಮಾತಾಡ್ತೀಯಾ?
ಇಲ್ಲ.
ನೀನು ಇಲ್ಲೇ ನನ್ನ ಕಸ್ಟಮರ್ ಹತ್ರ ಮಾತಾಡುದಿಲ್ಲ, ನಿನ್ನಲ್ಲಿ ಸ್ಟೇಜಲ್ಲಿ ಹೋಗಿ ಮಾತಾಡ್ತೀಯಾ? ಮಾತಾಡ್ಲಿಕ್ಕೆಲ್ಲ ಕಲಿಬೇಕಲ್ಲ.
ಹೌದು.
ಸರಿ ಆಯ್ತಾ?
ಒಳ್ಳೇದಾಯ್ತು. ಸೀರೆ ಎಲ್ಲಿ ತಗೊಂಡಿದ್ದು? ಒಳ್ಳೆದುಂಟು.
ಸೀರೆ ಇಲ್ಲೇ ಪಾಟೀಲಲ್ಲೇ ತಕೊಂಡದ್ದು, ಜಾಸ್ತಿ ಏನು ಕೊಡ್ಲಿಲ್ಲ, ಬಟ್ ಕಲರ್ ಚಂದ ಉಂಟಲ್ಲ, ಸಿಂಪಲ್ ಆಗಿ ಉಂಟು.
ಹೌದು.
ಮತ್ತೆ ಇದು ಸುಪ್ರೀತಾ ಅಂತೇಳಿ ನನ್ನ ಫ್ರೆಂಡ್ ಬ್ಲೌಸ್ ಸ್ಟಿಚ್ ಮಾಡಿದ್ದು, ವರ್ಕ್ ಎಲ್ಲ ಅವ್ರು ಮಾಡಿ ಕೊಟ್ಟದ್ದು.
ಒಳ್ಳೇದಾಗಿದೆ.
ಬ್ಲೌಸ್ ವರ್ಕ್ ಒಳ್ಳೆ ಆಗಿದಾ?
ಹೌದು.
ಮತ್ತೆ ವಿಶೇಷ
ನೀವು ಅದೇ ಹೇಳ್ಬೇಕೀಗ.
ನನ್ನದೆಂತ?
ಚಂದ ಕಾಣ್ತಿದ್ದೀರಲ್ಲ, ಹೇಳಿ.
ಹೋಗಿ ಚಂದ ಕಂಡ್ರೆ ಹೇಳ್ಬೇಕಾ, ಇಲ್ಲದ್ರೆ ಸುಮ್ಮನೆ ಇರ್ಬೇಕಾ? ಚಂದ ನಿಮ್ಗೆ ಕಾಣುದು ನಾನು ಅಷ್ಟೇ, ಮತ್ತೆ ಎಂತ ನಾರ್ಮಲ್ ಆಗಿ.
ಇಲ್ಲ, ಈಗ ಒಳ್ಳೆ ಕಮೆಂಟ್ ಬರ್ತದೆ, ಒಳ್ಳೆ ಕಾಣ್ತಿದ್ದೀರ ಅಂತ.
ಹೌದಾ?
ಹ್ಮ್.
ನೋಡುವ ಎಂತ ಕಮೆಂಟ್ ಬರ್ತದೆ ಹೇಳಿ. ನನ್ನ ಮಗನಿಗೆ ಬರ್ಲಿಕ್ಕೆ ಹೇಳ್ತೇನೆ. ಈಗ 5 ಗಂಟೆಗೆ ಪ್ರೋಗ್ರಾಮ್ ಸ್ಟಾರ್ಟ್, ಇನ್ನೂ ರೆಡಿ ಆಗಲಿಲ್ಲ ನೋಡಿ ಅವನು. Thank you. Hello friends, ಇವತ್ತು ನಮ್ಮದು ಒಂದು ಸ್ಪೋರ್ಟ್ಸ್ ಉಂಟು MGM ಕಾಲೇಜಲ್ಲಿ. ಹಾಗೆ ನಾನು ಹೊರಟಿದ್ದೇನೆ. ಸಾಯಂಕಾಲದ ಫಂಕ್ಷನ್, ಸಮಾರೋಪ ಸಮಾರಂಭ. ಭಂಡಾರಿ ಸಮಾಜ ತುಂಬ ಒಳ್ಳೆಯ ಪ್ರೋಗ್ರಾಮ್ ಎಲ್ಲ ಮಾಡ್ತಾ ಇರ್ತಾರೆ. ಅಧ್ಯಕ್ಷರು ಗುರುದಾಸಣ್ಣ ಅವರು ತುಂಬ ಸಮಾಜಮುಖಿ ಯಾವುದೆಲ್ಲ ಕೆಲಸ ಮಾಡಲಿಕ್ಕಾಗ್ತದೆ ಅದನ್ನೆಲ್ಲ ಮಾಡಿದ್ದಾರೆ. ಹಾಗೆ ಇವತ್ತು ಸ್ಪೋರ್ಟ್ಸ್ ಡೇ, ಅದು ತುಂಬ ವರ್ಷದಿಂದ ನಡ್ಕೊಂಡು ಬಂದಿದೆ. ನಮ್ಮ ಸಮಾಜದವರೇ ಎಲ್ಲ ಅದಕ್ಕೆ ಪಾರ್ಟಿಸಿಪೇಟ್ ಮಾಡ್ತಾರೆ. ಹಾಗೆ ನಾನೀಗ ಹೊರಟಿದ್ದೇನೆ.
ಫ್ರೆಂಡ್ಸ್, ಇವತ್ತು ನನ್ನನ್ನು ಬಿಡಲಿಕ್ಕೆ ಅಶ್ವಿತ್ ಇದ್ದಾನೆ. ಹಾಯ್ ಮಾಡ ಅಶ್ವಿತ್. ಅಪರೂಪದಲ್ಲಿ ಸಿಗುದವನು. ಲಾಸ್ಟ್ ಇಯರ್ ಅವನನ್ನು ಗೆಸ್ಟ್ ಆಗಿ ಕರೆದಿದ್ರು. ಯಾಕಂತ ಹೇಳಿದ್ರೆ ಅವನು ಉಡುಪಿ ಡಿಸ್ಟಿಕ್ ಇದು ಆಲ್ ಕಾಲೇಜ್ ಪ್ರೆಸಿಡೆಂಟ್ ಆಗಿದ್ದ. ಆ ಲೆಕ್ಕದಲ್ಲಿ ಅವನನ್ನು ಗೆಸ್ಟ್ ಆಗಿ ಕರೆದಿದ್ದಾರೆ.
ಆಟವನ್ನು ದಾಖಲಿಸ್ತಾ ಇದ್ದಾನೆ. ಅಭಿನಂದನೆಗಳು. 7 ಸಿಕ್ಸರ್ ಮುಖೇನವಾಗಿ 7.
ಫ್ರೆಂಡ್ಸ್, ನಾನು MGM ಗ್ರೌಂಡಿಗೆ ಬಂದಿದ್ದೇನೆ. ಇಲ್ಲಿ ಸ್ಪೋರ್ಟ್ಸ್ ಎಲ್ಲ ಆಗ್ತಾ ಉಂಟು. ಮಾರ್ನಿಂಗ್ 9 ಓ ಕ್ಲಾಕಿಂದ ಸ್ಟಾರ್ಟ್ ಆಗಿದೆ ಎಲ್ಲ ಸ್ಪೋರ್ಟ್ಸ್ ಸಹ. ಈಗ ಒಂದು ಕಡೆ ಕ್ರಿಕೆಟ್ ಆಗ್ತಾ ಉಂಟು, ಮತ್ತೊಂದು ಕಡೆ ಮ್ಯೂಸಿಕಲ್ ಚೇರು, ಹಾಗೆ ಒಂದು ಕಡೆ ಹಗ್ಗ ಜಗ್ಗಾಟ, ಹಾಗೆ ಮಕ್ಕಳದೆಲ್ಲ ಸ್ಪೋರ್ಟ್ಸ್ ಎಲ್ಲ ಆಲ್ಮೋಸ್ಟ್ ಬೆಳಿಗ್ಗೆ ಆಗಿದೆ. ನಾನು ಸ್ವಲ್ಪ ಬೆಳಿಗ್ಗೆ ನನಗೆ ಡ್ರೆಸ್ಸಿಂಗ್ ಎಲ್ಲ ಇತ್ತು, ಹಾಗೆ ನಾನೀಗ ಬರುವಾಗ ಸಾಯಂಕಾಲ ಆಗಿದೆ. ಹಾಗೆ ಸ್ಪೋರ್ಟ್ಸ್ ಎಲ್ಲ ಆಲ್ಮೋಸ್ಟ್ ಈಗ ಮುಗ್ದಾಯಿತು. ನನ್ನ ಫ್ರೆಂಡ್ಸೇ ಎಲ್ಲ ಆಡ್ತಾ ಇದ್ದಾರೆ, ತುಂಬ ಖುಷಿ ಆಗ್ತದೆ ಅವರನ್ನೆಲ್ಲ ನೋಡುವಾಗ. ಸುಮಾರು ಜನಕ್ಕೆ ಪ್ರೈಸ್ ಸಹ ಬಂದಿದೆ.
ಅಫಿಷಿಯಲ್ ಆಗಿ Suresh S. Team relax, relax, relax. ನೋಡಿ, relax. Team captain ready? Rope tight. Team captain rope over to official. ದ್ವಿತೀಯ ಸುತ್ತು 2000 ಹಾಗೂ ಮ್ಯೂಸಿಕ್.
ಪರ್ಕಳ ಅಮಿತ್ ಮೇಕಪ್ ಸ್ಟುಡಿಯೋ ಮತ್ತು ಅಕಾಡೆಮಿ ಪರ್ಕಳ ಭಾಳಷ್ಟು ಮೇಕಪ್ಪಿಗೆ ಪ್ರಸಿದ್ಧಿಯನ್ನು ಹೊಂದಿದಂತಹ ಶ್ರೀಮತಿಯವರು ನಮ್ಮೊಂದಿಗೆ ಇದ್ದಾರೆ. ಅವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಇದ್ದೇನೆ.
ಫ್ರೆಂಡ್ಸ್, ನಮ್ಮ ಸಮಾಜ ಭಾಳಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾ ಇದೆ. ಹಾಗೆ ಎಲ್ಲ ವೃತ್ತಿಯಲ್ಲಿರುವವರನ್ನು ಸಹ ತುಂಬ ಗೌರವಯುತವಾಗಿ ಕಾಣ್ತದೆ. ಹಾಗೆ ನಾನು ಲಾಸ್ಟ್ ಟೈಮು ಬ್ಯೂಟಿ ಪೆಜೆಂಟಲ್ಲಿ ವಿನ್ ಆಗಿ ಬಂದಾಗ ಸಹ ನನಗೆ ಇದೇ ಸಮಾಜದವರು ನನ್ನ ಗೌರವಿಸಿದ್ದರು. ಹಾಗೆ ಈ ದಿವಸ ಗೋವಿಂದ ಭಂಡಾರಿ ಅವರಿಗೆ ಸಹ ಸನ್ಮಾನ ಇತ್ತು. ಗುರುದಾಸ್ ಅಣ್ಣನಲ್ಲಿ ಅಧ್ಯಕ್ಷತೆಯಲ್ಲಿರುವ ಎಲ್ಲ ಪದಾಧಿಕಾರಿಗಳು ತುಂಬ ಒಳ್ಳೆಯ ವರ್ಕ್ ಮಾಡ್ತಾರೆ. ಪ್ರಶಾಂತ್ ಅಣ್ಣ ಇರ್ಬೋದು, ಪ್ರಭಾಕರ್ ಅಣ್ಣ ಇರ್ಬೋದು, ತಮ್ಮಯ್ಯ ಅಣ್ಣ, ಜ್ಯೋತಿ, ಹಾಗೆ ತುಂಬ ಮಹಿಳೆಯರು ಅದರಲ್ಲಿ ತುಂಬ ಆ್ಯಕ್ಟಿವ್ ಇದ್ದಾರೆ. ಇನ್ನೊಂದು ಖುಷಿಯ ವಿಷಯ ಅಂತ ಹೇಳಿದ್ರೆ, ನಮ್ಮ ಭಂಡಾರಿ ಮಹಾಮಂಡಲದ ಅಧ್ಯಕ್ಷೆಯಾಗಿ ಅಮಿತಾ ಗಿರೀಶ್ ಅವರು ಆಯ್ಕೆಯಾಗಿದ್ದಾರೆ. ಹಾಗೆ ಮಹಿಳೆಯಲ್ಲಿ ಪ್ರಥಮವಾಗಿ ಇವರು ಅಧ್ಯಕ್ಷೆ ಆಗಿರೋದು ನಮಗೆಲ್ಲರಿಗೂ ತುಂಬ ಸಂತೋಷದ ವಿಷಯ. ಇವರ ಅಧ್ಯಕ್ಷತೆಯಲ್ಲಿ ತುಂಬ ಒಳ್ಳೆಯ ಕೆಲಸಗಳು ಆಗಲಿ ಅಂತ ಹೇಳಿ ನಾನು ಸಹ ಆಶಯಿಸ್ತೇನೆ.
ಅಮಿತಾ ಗಿರೀಶ್ ಅವರು ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.
ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಅಮಿತಾ ಗಿರೀಶ್ ಹಾಗೆ ಸುರೇಶ್ ಅಣ್ಣ, ಶೇಖರಣ್ಣ, ಭಾಸ್ಕರಣ್ಣ ಹಾಗೆ ರಾಮಚಂದ್ರಣ್ಣ ಹಾಗೆ ನಾಗರಾಜಣ್ಣ ಮತ್ತು ಅಶೋಕ್ ಅಲೆವೂರು ಹಾಗೆ ಅಮಿತ್ ಜಯ ಭಂಡಾರಿ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ರು. ಕ್ರೀಡೆಯಲ್ಲಿ ಪಾಲ್ಗೊಂಡು ವಿಜೇತರಾದ ಎಲ್ಲ ವಿಜೇತರಿಗೂ ಕೂಡ ಬಹುಮಾನ ವಿತರಣಾ ಕಾರ್ಯಕ್ರಮ ಸಹ ಈ ಸಂದರ್ಭದಲ್ಲಿ ನಡೆಯಿತು.
ಭಂಡಾರಿ ಕಾರ್ಕಳ.
ರೀತಿಯಲ್ಲಿ ಎಲ್ರಿಗೂ ಇದೊಂದು ಸ್ಫೂರ್ತಿ.
ನಮಸ್ಕಾರ. ಈ ದಿನದ ಕ್ರೀಡಾಕೂಟದ ಸಮಾರೋಪ ಸಮಾರಂಭದಲ್ಲಿ ನನ್ನನ್ನು ಒಂದು ಮುಖ್ಯ ಅತಿಥಿಯಾಗಿ ಆಹ್ವಾನಿಸಿದ ಗುರುದಾಸ್ ಭಂಡಾರಿ ಹಾಗೂ ಎಲ್ಲ ಪದಾಧಿಕಾರಿಗಳಿಗೂ ನಾನು thanks ಹೇಳ್ತೇನೆ. ಹಾಗೆ ಈ ದಿವಸ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ ಪ್ರತಿಯೊಬ್ಬರಿಗೂ ಕೂಡ ಕಂಗ್ರ್ಯಾಚುಲೇಷನ್ ಅಂತ ಹೇಳ್ತೇನೆ. ಯಾಕಂತ ಹೇಳಿದ್ರೆ ಕಾಂಪಿಟೇಷನ್ಗೆ ಬರುದು ತುಂಬಾ ಇಂಪಾರ್ಟೆಂಟ್ ಆಗ್ತದೆ. ಪ್ರೈಸ್ ಬರ್ಲಿ ಬರದೇ ಇರ್ಲಿ, ನಾವೊಂದು ಕಾಂಪಿಟೇಷನ್ಗೆ ಯಾವುದೇ ಆಗ್ಲಿ, ಕ್ರೀಡೆ ಅಂತೇಳಿ ಅಲ್ಲ, ಯಾವುದಕ್ಕೆ ಹೋದ್ರೂ ಸಹ ನಮ್ಗೆ ಒಂದು ಧೈರ್ಯ ಮತ್ತೆ ಅನುಭವ ಸಹ ಸಿಗ್ತದೆ. ಹಾಗೆ ಎಲ್ಲರೂ ಸಹ ನನ್ನ ಲೆಕ್ಕದಲ್ಲಿ ವಿನ್ನರ್ಸ್ ಅಂತ ಹೇಳ್ತೇನೆ. ಗುರುದಾಸಣ್ಣ ಯಾವುದೇ ವೃತ್ತಿಯಲ್ಲಿ ಇರ್ಲಿ ಅವರೆಲ್ಲರನ್ನೂ ಸಹ ಒಂದು ಐಡೆಂಟಿಫೈ ಮಾಡಿ ಗುರುತಿಸಿ ಅವರನ್ನ ಒಂದು ವೇದಿಕೆಯಲ್ಲಿ ಸನ್ಮಾನ ಮಾಡಿದ್ದಾರೆ. ಹಾಗೆ ಸುಮಾರಷ್ಟು ಸಾಮಾಜಿಕ ಕೆಲಸವನ್ನ ಸಹ ತುಂಬಾ ಅಚ್ಚುಕಟ್ಟಾಗಿ ಯಾವುದೇ ಕಾರ್ಯಕ್ರಮ ಇರ್ಲಿ ಅವರ ಒಂದು ಟೀಮ್ನ ವರ್ಕ್ ತುಂಬಾ ಖುಷಿ ಆಗ್ತದೆ ನನ್ಗೆ. ಯಾವುದೇ ಕಾರ್ಯಕ್ರಮದಲ್ಲಿ ಸಹ ಅಷ್ಟು ಚಂದಾಗಿ ಕಾರ್ಯಕ್ರಮ ಮಾಡ್ತಾರೆ. ನನ್ಗೆ ಇಲ್ಲಿ ಬಂದು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ತಮಗೆಲ್ಲರಿಗೂ ವಂದಿಸುತ್ತಾ ಧನ್ಯವಾದಗಳು.
ದ್ವಿತೀಯ ಬಹುಮಾನ ಸುಮಿತ್ ಮತ್ತು ಬಳಗ ಇದೆ.
ಭಂಡಾರಿ ಎಚ್ ಅಧ್ಯಕ್ಷರು, ಭಂಡಾರಿ ಸಮಾಜ ಸಂಘ ಕಾರ್ಕಳ, ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಶ್ರೀ ಭಾಸ್ಕರ್ ಭಂಡಾರಿ ಅಡ್ವೊಕೇಟ್ ಕಾಡಬೆಟ್ಟು ಉಡುಪಿ, ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಸರ್. ಶ್ರೀ ರಾಮಚಂದ್ರ ಭಂಡಾರಿ ಕಾಡಬೆಟ್ಟು ಉಡುಪಿ, ರಾಜ್ಯ ಉಪಾಧ್ಯಕ್ಷರು, ಕರ್ನಾಟಕ ಸ್ಟೇಟ್ ಟೈಲರ್ಸ್ ಅಸೋಸಿಯೇಷನ್, ಇವರಿಗೂ ಧನ್ಯವಾದಗಳು. ಶ್ರೀ ನಾಗರಾಜ್ ಭಂಡಾರಿ ಅಧ್ಯಕ್ಷರು, ಭಂಡಾರಿ ಸಮಾಜ ಸಂಘ ಪಡುಬಿದ್ರಿ ಮುಲ್ಕಿ, ಇವರಿಗೂ ಧನ್ಯವಾದಗಳು. ಶ್ರೀ ಅಮಿತ್ ಜಯ ಭಂಡಾರಿ ಯುವ ಉದ್ಯಮಿ, ಇವರಿಗೂ ಧನ್ಯವಾದಗಳು. ಶ್ರೀಮತಿ ಸವಿತಾ ಅರುಣ್ ಭಂಡಾರಿ ಪರ್ಕಳ, ಇವರಿಗೂ Amit makeup studio and academy Parkala, ಇವರಿಗೂ ಧನ್ಯವಾದಗಳು.
ಅಶ್ವಿತ್, ಪ್ರೋಗ್ರಾಮ್ ಎಲ್ಲ ಒಳ್ಳೆ ರೀತಿಯಲ್ಲಿ ಆಯ್ತಲ್ಲ ಅಣ್ಣ?
ಹೌದು, ಫುಲ್ ಬೂಮ್ ಬಾಮ್ ಬೂಮ್ ಬಾಮ್ 7:30 ಅಂತ ಮೋಸ್ಟ್ಲಿ.
ಈಗ ಮನೆಗೆ ಹೊರಟದ್ದು. ಎಂಟಾಯ್ತಾ ಗಂಟೆ? 7:30 ಆಯ್ತಾ?
ಹ್ಮ್.
ಈಗ ಅಣ್ಣ ಅಲ್ಲಿ ಇದ್ದಾನೆ, ಅಣ್ಣನನ್ನು ಪಿಕ್ ಮಾಡಿ ಹೋಗುವ ಆಯ್ತಾ ಮನೆಗೆ.
ಹ್ಮ್.
ಫ್ರೆಂಡ್ಸ್, ಇವತ್ತಿದು ಪ್ರೋಗ್ರಾಮ್ ಆಯ್ತು, ತುಂಬಾ ಒಳ್ಳೆ ರೀತಿಯಲ್ಲಿ ಮಾಡಿದ್ದಾರೆ. ಬನ್ನ ಅದೆಂತ ಬ್ಯಾಗ್ ಎಲ್ಲ ಇಟ್ಕೊಂಡಿದ್ದಾನ ಅವನು?
ಹ್ಮ್.
ಅವನು ಬ್ಯಾಗ್ ಎಲ್ಲ ಹೋಯ್ತಾ? ಇದೇ ಬ್ಯಾಗ್ ತಕೊಂಡು ಹೋದದ್ದು ಅವನು ಬೆಂಗಳೂರವರೆಗೆ.
ಇಜ್ಜಿ.
ಎಂತದ ಇದೇ ಬ್ಯಾಗ್ ತಗೊಂಡೋದದ ನೀನು ಬೆಂಗಳೂರಿಗೆ?
ಬ್ಯಾಗ್ ಕಟ್ ಆಗಿದೆಯಾ?
ಬೆಂಗಳೂರಿವರೆಗೆ ಇದೇ ಬ್ಯಾಗ್ ತಗೊಂಡೋದದ?
ಅಲ್ಲಿ ಕಾರ್ ಇತ್ತಲ್ಲ, ಅದಕ್ಕೆ ತಗೊಂಡು ಹೋಗಿದ್ದೆ. ಎಂತ ಉಂಟು ನಾಲ್ಕು ಬಟ್ಟೆ ನನ್ನ.
ಎಂತದ ನೀನು? ಅಲ್ಲ, ನೀನು ಹಿರಿಯಡ್ಕದಿಂದ ಅಷ್ಟು ಬಸ್ ಬರ್ತದೆ ಮರ, ನೀನ್ ರಿಕ್ಷಾದಲ್ಲಿ ಬಂದು ಹಾಕ್ಬೋದು ಮರ ನೀನು.
ರಿಕ್ಷಾ ಅಂದ್ರೆ ಇಲ್ಲಿ ಹ್ಯಾಂಡ್ ಕಟ್ ಆಗಿದೆ, ಗೊತ್ತಾಯ್ತಾ?
ನಿಂಗೆ ಮೊನ್ನೆ ಗೂಗಲ್ ಪೇ ಅಲ್ಲಿ ಸ್ವಲ್ಪ ಹಣ ಇಟ್ಟಿದ್ದೇನೆ, ಒಳ್ಳೆ ಆಯ್ತಲ್ಲ?
ಇಲ್ಲ, ನೀವು ಚೆಕ್ ಮಾಡಿ, ಇದು ಎಂತ ಟ್ರಾನ್ಸಾಕ್ಷನ್ ಚೆಕ್ ಮಾಡಿ. ಖರ್ಚಾಗಿದೆ ಒಂದು 2-3 ಸಾವಿರ ಖರ್ಚಾಗಿದೆ.
ಅಷ್ಟೇ?
3 ದಿನದಲ್ಲಿ.
ಮತ್ತೆ ಗಮ್ಮತ್ತ?
ಹಾ, ಗಮ್ಮತ್ತೆಂತ, ನಾವು ಈಗ ಮಿಸ್ ಮಾಡ್ತಿದ್ದೇವೆ, ಬೇಜಾರಾಗ್ತದೆ ನನಗೆ.
ಗಮ್ಮತ್ತ? ಎಂತಕ್ಕೆ?
ಫ್ರೆಂಡ್ಸ್ ಗಮ್ಮತ್ತಾಯ್ತಲ್ಲಿ 3 ದಿನ. ಈಗ ಬೆಂಗಳೂರಲ್ಲಿ ಥರ್ಸ್ಡೇ, ಫ್ರೈಡೆ, ಸ್ಯಾಟರ್ಡೆ ನೈಟ್, ಇವತ್ತು ಇಲ್ಲಿಗೆ ವಾಪಸ್. ಮಿಸ್ಸಿಂಗ್ ಫೀಲ್ ಆಗ್ತದೆ.
ಒಳ್ಳೆ ಎಂಜಾಯ್ ಮಾಡಿ ಬಂದೆ.
ಎಂಜಾಯ್ ಹಾ ಮಾಡಿದೆ.
ನನ್ನ ಮಗ ಬ್ಯಾಂಗ್ಳೂರಿಗೆ ಹೋಗಿ ಬೇಜಾರಲ್ಲಿದ್ದಾಗೆ ಕಾಣ್ತದಲ್ಲ, ಹೌದು, ಅವನದು ಫ್ರೆಂಡನ್ನು ಬಿಡಲಿಕ್ಕೆ ಅವನು ಬ್ಯಾಂಗ್ಳೂರಿಗೆ ಹೋದದ್ದು. ಅವನ ಫ್ರೆಂಡ್ ಹೈಯರ್ ಸ್ಟಡಿಗೆ ಜರ್ಮನಿಗೆ ಹೋಗ್ತಾ ಇದ್ದಾರೆ, ಹಾಗೆ ಅವರನ್ನು ಬಿಡಲಿಕ್ಕೆ ಅಂತೇಳಿ ಹೋಗಿದ್ದ ಅವನು. ಬಟ್ ಅವನು 2-3 ದಿವಸ ಫ್ರೆಂಡ್ ಒಟ್ಟಿಗೆ ಇದ್ದು ಬಂದಲ್ಲ, ಸ್ವಲ್ಪ ಅವರನ್ನೆಲ್ಲ ಮಿಸ್ ಮಾಡ್ತಾ ಇದ್ದಾನೆ ಅಂತೇಳಿ ಅನಿಸ್ತದೆ ನನಗೆ. ನೋಡಿ, ಅವನು ಸ್ವಲ್ಪ ಫೀಲಲ್ಲಿ ಇದ್ದಾಗೆ ಕಾಣ್ತದೆ.
ಒಳ್ಳೆ ಆಗಿತ್ತಲ್ಲ ಬೊಂಬಾ.
ಬೂಂಬಾ.
ಹಾಗೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಯಾರೆಲ್ಲ ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೆ ಲೈಕ್ ಕೊಡಿ, ಕಮೆಂಟ್ ಕೊಡಿ, ಹಾಗೆ ಶೇರ್ ಮಾಡಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ. ಬಾಯ್ ಬಾಯ್. ಬಾಬಾ ಎರಡು.
ಬಾಯ್ ಬಾಯ್ ಬಾಬಾ ಮಯ್ಯ.
<laughs> ಬಾಯ್ ಬಾಯ್ ಮಾಡು ಅಂತ ಹೇಳಿದ್ದು.
Bye bye.
Thank you.